Hi guys, welcome back to my channel, welcome back to another vlog. So ಇವತ್ತು ಒಂದು day in my life random ವ್ಲಾಗ್ನ ಮಾಡ್ತಿದ್ದೀನಿ. ಸೊ ಏನಿಲ್ಲ, ಅಮ್ಮ ಮನೆಯಿಂದ ಬಂದು ಆ, ಗೊತ್ತಲ್ಲ ಮನೆಯೆಲ್ಲ ಕಚ್ಚಾಪಿಚ್ಚಿ ಆಗೋಗಿರುತ್ತೆ. ಸೊ ಅದನ್ನೆಲ್ಲ ಇವಾಗ ನೀಟಾಗಿ ಮಾಡಬೇಕು. ನೋಡಿಸ್ತೀನಿ ಮನೆ ಹೇಗಾಗಿದೆ ಅಂತ. Because ನಾನು ಬಂದು ಸಡನ್ನಾಗಿ ನನ್ನ ಕೈಲೂ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ. ಸೊ ತಂದಿರೋ ಬ್ಯಾಗ್ಸು, ವೆಜಿಟೇಬಲ್ಸು ಎಲ್ಲ ಹಾಗಾಗಿ ಇದೆ. ಸೊ ಅದನ್ನೆಲ್ಲ ಕೂಡ ರೀ ಆರ್ಗನೈಸ್ ಮಾಡೋಣ. ಬನ್ನಿ, ಇವತ್ತಿನ ವ್ಲಾಗ್ ಒಂಥರ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ ಮತ್ತು ಡೇ ಇನ್ my life ಆಗಿರುತ್ತೆ. ಸೊ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನಾನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ ನನ್ನ ಹೇರ್ಸು ಎಷ್ಟು ತಿನ್ನಾಗೋಗಿದೆ ಅಂತ, ಫುಲ್ ಉದುರುತ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಒಂದು ಬೇಕಂದರೆ ಒಂದು ಕಳ್ಕೊಬೇಕು. ಸೊ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು ಎಲ್ಲ ಕೂಡ ತಗೋತಾ ಇದ್ದೀನಿ, ಬಟ್ ಸ್ಟಿಲ್ ತುಂಬ ತೆಳ್ಳಾಗೋಗ್ತಿದೆ. ಇದನ್ನು ನಾನು ಲೂಸಾಗಿ ಬ್ರೇಡ್ ಮಾಡಿರೋದಕ್ಕೆ ಇಷ್ಟು, ಇದನ್ನು ಟೈಟಾಗಿ ಏನಾದರೂ ಬ್ರೇಡ್ ಮಾಡಿಬಿಟ್ರೆ ಕಡ್ಡಿ ಇರಂಗಿರುತ್ತೆ. ಸೊ ಫೈನ್ ಗೈಸ್, ಬನ್ನಿ ಶೂಟ್ ಮಾಡೋಕೆ ಹೋಗೋಣ, ವ್ಲಾಗ್ ಒಳಗೆ ಹೋಗೋಣ.
ನೋಡ್ತಿರ್ಬೋದು ಎಲ್ಲ ಹಂಗಂಗೆ ಇದೆ. ಸೊ ಟೇಬಲ್ ಮೇಲೆ ಮಾತ್ರೆಗಳು. ಯೂಶ್ವಲಿ ನಾನಿಲ್ಲ ಅಂದರೆ ಮನೆ ನೀಟಾಗಿರುತ್ತಂತೆ ಭಾಸ್ಕರ್ಗೆ, ನಾನು ಬಂದರೆ ಸ್ವಲ್ಪ ಕ್ಲಮ್ಸಿ ಆಗುತ್ತೆ. ಇತ್ತೀಚೆಗೆ ಹಂಗೆ ಆಗ್ಬಿಟ್ಟಿದೆ, because ಅವಾಗಿಂದ ಬಗ್ಗೆ ಕೆಲಸ ಮಾಡ್ಕೊಳಕ್ಕಾಗಲ್ಲ ಅಲ್ವಾ, ನಿಧಾನ ಮಾಡ್ಕೊಳ್ಳೋಣ ಅಂತ ಎಲ್ಲ ಈ ಥರ ಗುಡ್ಡೆ ಹಾಕ್ಕೊಂಡು ಕೂತಿರ್ತೀನಿ. ಆಮೇಲೆ ಲಾಸ್ಟಲ್ಲಿ ಸುಸ್ತಾಯಿತು, ಮಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಬಿಟ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಭಾಸ್ಕರ್ ಮಾಡೋದು, ನಾನು ಮಾಡೋದು. ನೋಡಿ, ಅಮ್ಮ ಮನೆಯಿಂದ ತಂದಿದ್ದ ಬ್ಯಾಗು, ಬಟ್ಟೆ ಎಲ್ಲ ಕೂಡ ಎತ್ತಿಡಬೇಕು. ಹಿಂಗಿದೆ ಎಲ್ಲನೂ. ಸೊ ಒಂದೊಂದಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ಇಲ್ಲಿ ಸ್ವಿಂಗಿಂದ ಆಲಿಂದ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಆಲ್ ನೀಟಾಗಿದ್ದರೆ ಪ್ಲೆಸೆಂಟ್ ಅನಿಸುತ್ತೆ, ಅಥವಾ ಸಡನ್ನಾಗಿ ಕ್ಲೀನ್ ಮಾಡಬೇಕಾದಾಗ ಯಾರಾದರೂ ಬಂದ್ರೂ ಕುತ್ಕೊಳ್ಳೋಕ್ಕಾಗುತ್ತೆ ಅಂತ. ಸೊ ಫಸ್ಟ್ ಆಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ಸೋಫಾ ಕವರ್ಸ್ ಮೇಲೆಲ್ಲ ನೀಟಾಗಿ ಒದ್ರುಕೊಂಡೆ. ಅಷ್ಟು ತುಂಬ ಹಾರ್ಡ್ ವರ್ಕ್ ಮಾಡ್ತಿಲ್ಲ. ಮುಂಚೆ ನಮ್ಮ ಮನೆಗೆ ಮೇಡ್ ಬರೋರು, ಅವರೆಲ್ಲ ಕೆಲಸ ಮಾಡಿಕೊಟ್ಟು ಹೋಗೋರು ನಮಗೆ. ಬಟ್ ಈ ಟೈಮಲ್ಲೇ ಸಡನ್ನಾಗಿ ಅವ್ರಿಗೂ ಬರೋಕ್ಕಾಗಿಲ್ಲ, ಏನೋ ಪರ್ಸ್ನಲ್ ಇಶ್ಯೂಸಿಂದ. ಸೊ that ಇವಾಗ ನಾವೇ ಮಾಡ್ಕೊಳ್ಳೋಂಗಾಯಿತು, ಪರವಾಗಿಲ್ಲ. ಬಟ್ ಈ ಟೈಮಲ್ಲಿ ಸ್ವಲ್ಪ ಆ್ಯಕ್ಟಿವಿಟಿ ಇರಬೇಕು. ಚಿಕ್ಕ ಪುಟ್ಟದ್ದೆಲ್ಲ ನಾನು ಮಾಡ್ಕೊಳ್ತೀನಿ. ತುಂಬ ಬಗ್ಗೋದು, ಮನೆ ವರ್ಷ ತುಂಬ ಅದೆಲ್ಲನೂ ಭಾಸ್ಕರ್ ನೋಡ್ಕೊಳ್ತಾರೆ. ನಾನು ನನ್ನ ಕೈಗೆ ಏನೇನಾಗುತ್ತೋ ಅದೆಲ್ಲ ನಾನು ಮಾಡ್ತಾಯಿರ್ತೀನಿ. ಜಾಸ್ತಿ ಹೇಳಬೇಕು ಅಂತಂದರೆ ಭಾಸ್ಕರ್ಗೆ ಇವಾಗ ಕೆಲಸ ಜಾಸ್ತಿ ಆಗಿರೋದು, ನನಗೇನಿಲ್ಲ, ಅಷ್ಟು ಆರಾಮಾಗಿ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಸೊ ವೆಜಿಟೇಬಲ್ಸ್ ಎಲ್ಲ ನೋಡ್ಬೋದು. ಕೆಳಗೆ ಹಾಕ್ಕೊಂಡ್ರೆ ಇತ್ತೀಚೆಗೆ ನಂದು ಹೇರ್ ಫಾಲ್ ಸ್ವಲ್ಪ ಜಾಸ್ತಿ ಆಗ್ತಿದೆ, ಆಗಲೇ ಹೇಳ್ದಂಗೆ. ಸೊ ಕೂದಲು ಹಾಕ್ಬಿಡುತ್ತೆ, ಯಾವುದೋ ಒಂದು ಹೋಗಿ ಸೇರ್ಕೊಂಡ್ಬಿಡುತ್ತೆ, ಅದನ್ನು ಫುಡ್ಡಲ್ಲಿ ಹೋದರೆ ಚೆನ್ನಾಗಿ ಅನ್ಸಲ್ಲ ಅಂತಂದ್ಬಿಟ್ಟು ಇಲ್ಲಿ ನಾನು ಸೋಫಾ ಮೇಲೆ ಹಾಕ್ಕೊಂಡೆ. ಮತ್ತು ಕೆಳಗೂ ಕೂತು ಎದ್ದು ಎಲ್ಲ ಮತ್ತೆ ಮತ್ತೆ ಪದೇ ಪದೇ ಎಲ್ಲದಕ್ಕೂ ಎದುಳ್ತಾ ಇರಬೇಕು ಅಂತ ಹಾಗೆ ಮೇಲೆ ಹಾಕ್ಕೊಂಡೆ. ಸೊ ಎಲ್ಲ ವೆಜಿಟೇಬಲ್ಸ್ನು ನಾನು ಇಲ್ಲಿ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಯೂಶ್ವಲಿ ಗೊತ್ತಿದೆ ಎಲ್ಲ ವೆಜಿಟೇಬಲ್ಸ್ನೆಲ್ಲ ನಾನು ಹೇಗಿತ್ತಿರ್ತೀನಿ ಅಂತ. ಸೊ ಈ ಸತಿ ನಾನು ಟಿಶ್ಯೂ ಏನು ಹಾಕಿಲ್ಲ, because ತುಂಬ ದಿವಸ ಏನಾಗಲ್ಲ, ಬೇಗನೆ ಯೂಸ್ ಮಾಡ್ಕೊಂಡು ಬಿಡ್ತೀನಿ ಅಂತ. ಸೊ ತರಕಾರಿ ರೇಟು ಕೂಡ ಎಷ್ಟಾಗಿದೆ guys, beans two hundred rupees K G ಅಂತಿದ್ರು ಅದು ನಾವು ತಂದಾಗ, ಇವಾಗ ಎಷ್ಟಾಗಿದೆ ಗೊತ್ತಿಲ್ಲ. ಸೊ ಕ್ಯಾರೆಟು ಒಂದು ಸ್ವಲ್ಪ ಸ್ವಲ್ಪ ಏನೇನು ಬೇಕೋ ನನಗೆ ಅವ್ರಿಗೆ ಮಾತ್ರ ತೊಗೊಂಡಿದ್ದೀವಿ. ಸೊ ಇದು ಬಂದುಬಿಟ್ಟು ನಾವೊಂದು ಅದೇ ಆ್ಯಸ್ ಯೂಶುವಲ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್. ಮಧ್ಯಾಹ್ನಕ್ಕೆ ಅಡುಗೆಗಿಲ್ಲಿ ಬೆಂಡೆಕಾಯಿ ಮೊಸರುಳಿ ಥರ ಮಾಡ್ತಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು, ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಅದೇ ಬೇಳೆ ಸಾರು ಮಸಾಲೆ ಸಾರು ತಿನ್ನೋಕೆ ನಿಜ ಬೋರ್ ಅನ್ನಿಸ್ತಿದ್ದು. ಸೊ ಈ ಥರ ಟ್ರೈ ಮಾಡಿದೆ. ಏನಿಲ್ಲ, ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡ್ಕೊಳ್ತೀವೋ ಹಾಗೆ ಫುಲ್ ಎಲ್ಲ ಮಾಡ್ಕೊಂಬಿಡೋದು. ಲಾಸ್ಟಲ್ಲಿ ಮೊಸರನ್ನ ಆ್ಯಡ್ ಮಾಡೋದು. ಮೊಸರನ್ನ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡಿಕೊಂಡು ಮೊಸರನ್ನ ಹಾಕ್ಬಿಟ್ರೆ ಪರ್ಫೆಕ್ಟಾಗಿ ರೆಡಿ ಆಗಿಬಿಡುತ್ತೆ. ಸೊ ಫುಲ್ ಕಲಿಸ್ಕೊಂಡು ಊಟ ಬಿಸಿ ಅನ್ನಕ್ಕೆ ಸಖತ್ತಾಗಿತ್ತು ಕಾಂಬಿನೇಷನ್. ಫಸ್ಟ್ ಟೈಮ್ ಮಾಡಿದ್ದು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ಸ್ವಲ್ಪ ಮೊಸರಡೆ ತಂದು ಕೊಟ್ಟಿದ್ರು ಭಾಸ್ಕರು ಬೆಳಿಗ್ಗೆನೆ, ಈಗ ತಿನ್ಬೇಕು ಅನಿಸ್ತಿತ್ತು, ತುಂಬ ಚೆನ್ನಾಗಿತ್ತು. ಇದು ಬೇಸಿಕಲಿ ಮೊಸರು ಮೇಲೆ ಹೋಗುತ್ತೆ, ಮನೇಲೇ ಹೆಪ್ಪಾಕಿ ಮಾಡ್ತೀವಲ್ಲ ಆ ಮೊಸರಲ್ಲಿ ಮಾಡಿಕೊಂಡ್ರೆ ತುಂಬ ಮೈಲ್ಡಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಪ್ಯಾಕೆಟ್ ಮೊಸರಲ್ಲಿ ಒಂದೊಂದು ಹುಳಿ ಬರುತ್ತೆ, ನಿಜ ಅದೊಂಥರ ತಿನ್ನೋಕ್ಕೆ ಅನ್ಸಲ್ಲ, ಹಂಗೆ ಅನ್ಸುತ್ತೆ. ಸಖತ್ತಾಗಿತ್ತು ಮೊಸರುಡೆನೂ ಕೂಡ. ಮಧ್ಯಾಹ್ನ ಇದು ಬರುತ್ತಲ್ಲ ಯಾವುದದು ಸವಿರುಚಿ, ನಿಜವಾಗ್ಲೂ ಚಿಟಾಪಟ ಚಂದ್ರು ಅಂತೂ ಒಂದೊಂದು ರೆಸಿಪಿ ತೋರಿಸ್ತಾರೆ, ವಿಚಿತ್ರವಾಗಿರುತ್ತೆ, ಒಂದೊಂದೇನೋ ಚೆನ್ನಾಗಿರುತ್ತೆ. ಎಲ್ಲ ನಾರ್ಮಲ್ ಡಿಶಸ್ಸೇ ತೋರಿಸ್ತಾರಪ್ಪ, ನನಗೇನು ಆ ಥರ ವಾವ್ ಅಂತ ಅನ್ಸ್
ಒಂದೊಂದು ಚೆನ್ನಾಗಿರೋದನ್ನು ತೋರಿಸ್ತಾರೆ. ಸೊ ಇಲ್ಲಿ ನಂದು ಭಾಸ್ಕರ್ದು ಕಾನ್ವರ್ಸೇಷನು. ನನಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಲಿ ಚಾಕ್ಲೇಟ್ ಕೇಕ್ ತಿನ್ನಬೇಕು ಅಂತ ಆಸೆ ಆಗಿಬಿಟ್ಟಿದೆ, ತೊಗೊಂಡು ಬಾ ಅಂತ. ಭಾಸ್ಕರ್ ನಾನು ತಗೊಬಂದು ಕೊಡಲ್ಲ ಅಂತ. ಆ ಚಿಕ್ಕ ಜಗಳ ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಇದು ಏನಂತ ಹೇಳ್ತಾರೆ, ಹೇಗೆ ನಾವು ಯೂಶ್ವಲಿ ಕಿತ್ತಾಡ್ತೀವಿ, ಹೇಗೆ ನಾವು ಕಿತ್ತಾಡಿದ್ವು ಅದನ್ನು ಸ್ಕ್ರೀನಲ್ಲಿ ತೋರಿಸಿದ್ದೀನಿ. ಸೊ ನೋಡಿ ಗಾಯ್ಸ್, ನಿಮಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ಇಷ್ಟ ಆದರೆ ಕಂಪ್ಲೀಟ್ ವೀಡಿಯೋ ನೋಡಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಪುಟಾಣಿ ಜಗಳ ಎಲ್ಲರ ಮನೇಲೂ ಇದ್ದಿದ್ದೆ, ಹಾಗೆ ನಮ್ಮ ಮನೇಲೂ ಒಂದು ಅಂತ ಹೇಳ್ಬೋದು. ನಾನು ತೊಗೊಂಡು ಬಾ ಅಂತ, ಅವರು ಯೂಶ್ವಲಿ ಬೇಕ್ರಿ ಇಂಡಸ್ಟ್ರಿಲಿ ಇರೋದ್ರಿಂದ ಅದಕ್ಕೆ ಡಾಲ್ಡಾ ವನಸ್ಪತಿ ಯೂಸ್ ಮಾಡ್ತಾರಂತೆ. ನನಗೆ ಸ್ಪಾಂಜ್ ಥರ ಇರೋ ಕೇಕೆ ತಿನ್ಬೇಕನ್ಸ್ತಿತ್ತು, ಪೇಸ್ಟ್ರಿನೂ ಅಲ್ಲ, ಅದು ಸ್ಪಾಂಜ್ ಕೇಕೆ ನಂಗೆ ತಿನ್ಬೇಕನ್ಸ್ತಿತ್ತು. ನಾನು ಅದಕ್ಕೆ ಹಠ ಮಾಡ್ತಿದ್ದೆ, ತೊಗೊಂಬ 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 ಅಂತ. ಅವ್ರು ಅದು ತಿನ್ನಬಾರ್ದೆ, ಕೆಮ್ಮು ಬರುತ್ತೆ ಎಷ್ಟೊತ್ತರಲ್ಲಿ, ಅದನ್ನು ತಿನ್ನಬಾರ್ದೆ ನೈಟ್ ಟೈಮಲ್ಲಿ ಅಂತ ಅವ್ರು ಹೇಳ್ತಾನೆ ಇದ್ದರು. ಬಟ್ ನಾನು ಬೇಕೇ ಬೇಕು, ನಂಗೆ ತಿನ್ಬೇಕು ಅನ್ನಿಸ್ತಿದೆ, ತೊಗೊಂಬಂದು ಕೊಡು ಅಂತ. ಏನು ಹೊಟ್ಟೆ ಹಸಿವಾದರೆ ಯಾರಾದರೂ ಕೇಕ್ ತಿಂತಾರಾ ಅಂತ. ನಾ ಎಷ್ಟೊತ್ತಾಗ್ಬಿಟ್ಟಿದೆ ಟೈಮು ನೋಡು, ಇನ್ನೂ ಹತ್ತುವರೆ, ಇಷ್ಟೊತ್ತಲ್ಲೇ ಕೇಳೋದು ತಂದ್ಕೊಡಲ್ಲ. ಕೆಲವ್ರು ಮಧ್ಯರಾತ್ರಿಲೆಲ್ಲ ಕೇಳ್ತಾರೆ, ಐಸ್ ಕ್ರೀಮ್ ತೊಗೊಂಬನ್ನಿ, ಚಾಕ್ಲೇಟ್ ತೊಗೊಂಬನ್ನಿ ಅಂತ. ನೀನು ಇಷ್ಟು ಟೈಮಲ್ಲಿ ತೊಗೊಂಬಂದು ಕೊಡೋಕ್ಕಾಗ್ತಿಲ್ವ? ಅದು ಬೇಕ್ರಿಯವ್ರನ್ನ ಮದುವೆ ಮಾಡ್ಕೊಂಡಿದ್ದೀನಿ, ನಾನು ಬೇಕ್ರಿ ಐಟಮ್ ತಿನ್ನೋದಕ್ಕೆ ಪೇಚಾಡ್ತಿದ್ದೀನಿ ಅಂತ ಅವನಿಗೆ ಜೋರು ಮಾಡ್ತಿದ್ದೀನಿ. ಸೊ ಒರ್ಜಿನಲ್
ಆಡಿಯೋ ಹಾಕ್ತೀನಿ ನೋಡಿ, ನಿಜ ಮಜಾ ಇರುತ್ತೆ. ನಾನಂತೂ ಇದನ್ನು ಎಡಿಟ್ ಮಾಡಬೇಕಾದಾಗ ಎಷ್ಟು ಸತಿ ನೋಡಿ ನಕ್ಕಿದ್ನೋ. ಸೊ ಇವಾಗ ನಾನು ಅಮ್ಮ ಮನೇಲಿದ್ದೀನಿ ಆ್ಯಕ್ಚುಲಿ. ಆಯಿತು, ಒಂದು ಟೂ ಡೇಸ್ ಆಯಿತು ಅಮ್ಮ ಮನೆಗೆ ಬಂದು. ಅಮ್ಮ ಮನೇಲಿ ಎಡಿಟ್ ಮಾಡ್ತಿದ್ದೀನಿ. ಇದನ್ನು ಎಡಿಟ್ ಮಾಡಬೇಕಾದಾಗ ನಮ್ಮಮ್ಮ ನಮ್ಮ ಅಣ್ಣ ಎಲ್ಲ ನೋಡಿ ನೋಡಿ ನಗ್ತಾಯಿದ್ವಿ, ಅಷ್ಟು ಫನ್ನಿ ಅನ್ನಿಸ್ತಿತ್ತು. ಅದೇನೋ ಗೊತ್ತಿಲ್ಲ, ನನಗೆ ಪೇಸ್ಟ್ರೀಸು ಇಷ್ಟ ಆಗುತ್ತೆ, ಬಟ್ ಆ ಟೈಮಲ್ಲಿ ಪರ್ಟಿಕ್ಯುಲರಾಗಿ ನನಗೆ ಅದೇ ಕೇಕ್ ತಿನ್ಬೇಕಂತ ಅನಿಸಿತ್ತು. ಸಂಡೇ ನಾವು ಅಜ್ಜಿ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ನಮ್ಮ ಭಾವರು ಆ ಕೇಕ್ನ ತೊಗೊಂಡು ಬಂದಿದ್ದರು. ಸ್ವಲ್ಪ ತಿಂದೆ ನಾನು. ತಿಂದಿದ ತಕ್ಷಣ ಕ್ರೇವಿಂಗ್ಸ್ ಗೊತ್ತಲ್ಲ, ಮತ್ತೆ ಜಾಸ್ತಿ ಆಯಿತು. ಇಲ್ಲ ತಿನ್ ತಿನ್ಬೇಕನ್ಸಿದೆ, ಸರಿ ತಿನ್ಬೇಕನ್ಸಿದೆ ತಿನ್ಬೇಕನ್ಸಿದೆ ಅಂದ್ಕೊಂಡು ಜಾಸ್ತಿನೇ ತಿಂತಿದ್ದೆ. ಸೊ ಇದು ಫುಲ್ ಗಲಾಟೆ ಆಗಿರೋದನ್ನು ನೆಕ್ಸ್ಟು ರಾ ಕ್ಲಿಪ್ಪಿಂಗ್ಸ್ ಹಾಗೆ ಆ್ಯಡ್ ಮಾಡ್ತೀನಿ. ಭಾಸ್ಕರ್ ನೋಡಿ ಎಷ್ಟು ವೈಲೆಂಟಾಗಿ ಬಿಹೇವ್ ಮಾಡ್ತಾಯಿದ್ದಾರೆ ನನ್ನ ಜೊತೆ. ತುಂಬ ರಫ್ ಆ್ಯಂಡ್ ಟಫಾಗಿ ಬಿಹೇವ್ ಮಾಡ್ತಾರೆ. ನೋಡೋಕೆ ಹಂಗಷ್ಟೇ, ಬಟ್ ಮನಸ್ಸಿಂದ ಅವ್ರ ಆ ಥರ ಇಲ್ಲ, ತುಂಬ ಸಾಫ್ಟ್ ಕಾರ್ನರ್. ಮಾಡಲ್ಲ ಅಂತ ಹೇಳ್ತಾರೆ, ನಾವು ಆಟಕ್ಕೆ ಕೂತ್ಕೊಂಡ್ರೆ ಮಾಡಿಬಿಡ್ತಾರೆ ನೋಡಿ ಗೈಸ್.
ಹೆಂಗಾದರೂ ಇರಲಿ ತಗೋಬಾ, ಚೆನ್ನಾಗಿರೋ ಕಡೆ ತಗೋಬಾ ಅಂದಿದ್ದು ನಾನು.
ಹಾ, ಹಂಗೆ ಹೇಳು. ನನಗೇನು ಗೊತ್ತು?
ತಿಂದು ಮುಟ್ಟು ನೋಡಿ ಅದು ಸಾಫ್ಟ್ ಇದೆಯಾ ಹಾರ್ಡ್ ಇದೆಯಾ ಆಮೇಲೆ ತಗೋಬಾ ಅಂತ ನಾನು ಹೇಳಿಲ್ಲ.
ಅದ್ಯಾಕೆ ಮಾಡ್ತಾ ಇದೀಯಾ?
ನನ್ನ ಇಷ್ಟ, ನನ್ನ ಫೋನು.
ಓವರ್ ಆಗಿ ಆಡ್ಬೇಡ, ಬೈಸ್ಕೊಂತೀಯ.
ಇವಾಗೇನು ಮುತ್ತು ಕೊಡ್ತಾ ಇದೆಯಾ ಲೊಚ್ಚ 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 ಅಂತ ಪಕ್ಕ ಕೂತ್ಕೊಂಡು. ಮಕ ನೋಡ್ತೀಯ ಮಕನ. ಹೇಳಿದ ಕೆಲಸ ಮಾಡು ಅನ್ನೋದ್ರೆ ಬೇರೆ ಕೆಲಸ ಮಾಡ್ಕೊಂಡು ಕೂತಿರೋದು. ಹೇಳಿದಂತೂ ಯಾವುದು ಮಾಡಲ್ಲ.
ನೀನ್ ಮಾಡಿದ್ರೆ ತಾನು ನಾನು ಮಾಡಕ್ಕೆ
ಹ್ಞೂ ನಾನು ಮಾಡೋದನ್ನೇ ನೀನು ಮಾಡ್ತೀಯ ಅಂದರೆ ನಿನಗೂ ನನಗೂ ಏನೋ ವ್ಯತ್ಯಾಸ.
ಇರಲ್ಲ.
ಹಾಂ, ಏನು ಹೇಳಿದ್ದು?
ಅದೇ ಹೇಳಿ.
ಮತ್ತೆ ಮಾಡ್ತಾನೆ ಇದೆಯಾ? ನಾನು ಹೇಳ್ತಾನೆ ಇದ್ದೀನಿ.
ಹ್ಞೂ, ಇನ್ನೇನು ಮಾಡಲಿ?
ನಂಗೆ ಹಶ್ವಾಗ್ತಿದೆ.
ಹಶ್ವಾಗಿದ್ರೆ ಚಾಕ್ಲೇಟ್ ಕೇಕ್ ಹೇಳ್ತಾರೆ ಇಷ್ಟೊತ್ತಿನಲ್ಲಿ,
ಹೌ ಹೌದು ತಂದ್ಕೊಡ್ತಾರೆ. ನಾನೇನು ಯಾ ಎಷ್ಟೊತ್ತಲ್ಲಿ ಕೇಳಿದ್ದೀನಿ ನಿನಗೆ? ಇನ್ನು ಹತ್ತು ಕಾಲು
ಮಧ್ಯರಾತ್ರಿ ಅಲ್ಲ. ಮಧ್ಯರಾತ್ರಿಯಲ್ಲಿ ಯಾರಾದ್ರೂ ಚಾಕ್ಲೇಟ್ ಕೇಕ್
ಕೇಳ್ತಾರೆ ಆಸೆ ಆದರೆ. ಅದು ಬೇಕ್ರಿಯನ್ನ ಕಟ್ಕೊಂಡು ಒಂದು ಬೇಕ್ರಿ ಕೇಕ್ ತಿನ್ನೋ ಕಲಿತಿದ್ದೀನಿ ನಾನು.
ಯಾವ್ದು ಬಾಯ ಬಚ್ಚಲ ಮನೆನಾ? ನೀನು ಏನ್ ತಿಂದೆಯ?
ನೆನ್ನೆ ತಿಂದಿದ್ದು ಹೇಳ್ಬೇಡ, ಇವತ್ತು ನಾನು ಕೇಳ್ತಾ ಇರೋದ್ರ ಬಗ್ಗೆ ಹೇಳು.
ಹಾ, ನಿನ್ನೆ ಕೇಳಲಿಲ್ವಾ ಪ್ಲೀಸ್ ಕೊಡ್ಸು ಅಂತ ಕೇಳ್ದೆ.
ಎಷ್ಟೊತ್ತಾಯಿತು? ಒನ್ ಅವರ್ ಆಯಿತು, ಒನ್ ಅವರ್ ಆಯಿತು. ಅದೇ ಪ್ಲೀಸ್ ಹೇಳ್ಬೇಕು ಎಲ್ಲದಕ್ಕೂ, ಪ್ಲೀಸ್ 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 ಅಂತ.
ನನ್ಗೆ ಯಾವ್ದು ಹೆಲ್ತಿ ಅನ್ಸುತ್ತೋ ಅದನ್ನ ಮಾತ್ರ ಕೊಡ್ಸೋದು.
ಎಲ್ದಿ ಡೈಲಿ ಗಂಜಲ ಕುಡಿಬೇಕು, ಕುಡಿತೀಯ ನೀನು?
ಕೊಡು, ಮಾಡ್ಕೊ.
ಹ್ಞೂ ಮಕ ಅಲ್ಲಿ ಆಚೆ ಇಟ್ಟಿದ್ದೀನಿ, ಕುಡಿಯೋಗು.
ಅರ್ಧ ಎಲ್ಲ ನಿನ್ನ ಬಟ್ಟೆನೆ, ನನ್ನ ಬಟ್ಟೆ ಯಾವ್ದಾದ್ರು ಮಡ್ಸಿದ್ಯಾ?
ಅಲ್ಲಿಲ್ಲ ನಿಮ್ ಬಟ್ಟೆ. ಇಲ್ದಿರೋದು ಮಡ್ಚು ಅಂದ್ರೆ ಹೆಂಗ್ ಮಡ್ಚ ಅದು? ಜಾಸ್ತಿ ಇದಾಡಿದ್ರೆ ಆಮೇಲೆ ತಿಕ್ಕಲು ಏರುತ್ತೆ, ಆಮೇಲೆ ಉಗಿಸ್ಕೊಂತೀವಿ ಇನ್ನ ಚೆನ್ನಾಗಿ.
ಇವಾಗ ಇನ್ನೇನೋ ಮಾಡ್ತಾ ಇರೋದು ನೀನು? ಏನು ರನ್ನ ಚಿನ್ನ ಅಂತ ಕೊಂಚ್ತಾ ಇದೆಯಾ ನನ್ನನ್ನು? ತರ್ತೀಯಾ?
ಹೋಗ್ತಾ ಇದ್ದೀನಿ, ಇನ್ನೇನ್ ಮಾಡೋದು?
ಗೊಣ್ಕೊಂಡು ತರಬೇಡ, ಒಳ್ಳೆ ಮನ್ಸಲ್ಲಿ ತಗೋಬಾ.
ಏನ್ ಒಳ್ಳೆ ಮನ್ಸಂತ.
ಹ್ಞೂ, ಗೊಣ್ಕೊಂಡು ತರಬೇಡ. ಆಮೇಲೆ ಆಮೇಲೆ ಅದನ್ನು ತಿನ್ಬಿಟ್ಟು ನಾನು ಹೇಳ್ದೆ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ತಿಂತೀಯಾ ಅಂತ ಅಂತೀಯ. ಆಮೇಲೆ ಬೈಕೊಳ್ದಿರ ಹೋಗಿ ತಗೊಂಬಾ. ಹಾಯ್ ಪುಟಾಣಿ. ಇಲ್ಲಿ ನೋಡಿ ಗೈಸ್, ಇದು ಮೇಲ್ಗಡೆ ಮರಿ ಹಾಕಿದೆ, ಮೂರು ಮರಿ. ಎಷ್ಟು ಕ್ಯೂಟಾಗಿ ಕ್ಲೀನ್ ಮಾಡ್ಕೋತಾ ಕೂತಿದೆ. ಮೂರ ಎರಡು ಏನೋ ಹಾಕಿದೆ. ನಮ್ಮ ನೇಬರ್ ಕಾಲ್ ಮಾಡಿಬಿಟ್ಟು ಬೆಕ್ಕೇನಾದರೂ ಸಾಕ್ತೀರಾ ಅಂತ ಕೇಳ್ತಿದ್ರು. ಏನು ನಾನ್ ವೆಜ್ ಮಾಡಿದ್ದೀವಿ, ಸ್ಮೆಲ್ ಬರ್ತಿತ್ತಾ? ನಾನ್ ವೆಜ್ ಮಾಡಿದ ಸ್ಮೆಲ್ಲು ಕೂತಿರೋದು ಎಲ್ಲ ಕಸಕ್ಕೆ ಕಳಿಸ್ಬಿಟ್ನಲ್ಲ. ಹ್ಞೂ, ಎಷ್ಟು ಚೆನ್ನಾಗಿ ಅದನ್ನು ಅದೇ ಕ್ಲೀನ್ ಮಾಡ್ಕೋತಿದ್ದೆ ಗೈಸ್, ನೋಡೋಕ್ಕೆ ಖುಷಿ ಅನಿಸುತ್ತೆ ಅದು. ಓಹೋ ಹೋ ಹೋ, ಫುಲ್ಲು ವೈಟಾಗಿದೆ, ಸಾಕಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದರೂ ಬೇಕಾ? ಬೆಕ್ಕು ಸಾಕ್ತೀರಾ? ಮರಿ ಇದೆ ನಮ್ಮ ಬಿಲ್ಡಿಂಗಲ್ಲಿ. ವೈ ಇಷ್ಟೊತ್ತರಲ್ಲಿ ಮೇಕಪ್ ಮಾಡ್ಕೊತಾ ಇದೆಯಾ? ಸಾಕು ತೆಗಿ. ಇಷ್ಟೊತ್ತಲ್ಲಿ ಯಾರು ನೋಡೋಕೆ ಬರ್ತಾರೆ ನಿನ್ನ? ಉಜ್ಜಿದ್ದೆ ಉಜ್ಕೋತಾ ಇದೆ. ಏನು ಕ್ಲೀನ್ ಮಾಡ್ಕೊಳ್ಳುತ್ತಪ್ಪ ಇದು. ಎಲ್ಲಿ ತಂದೆ?
ಬೇಕರಿಯಲ್ಲಿ.
ಯಾವ ಬೇಕ್ರಿ? ಇಷ್ಟು ತರಕ್ಕೆ ಇಷ್ಟು ಸತಾಯಿಸ್ತಿಲ್ಲ ನನ್ನ.
ಇಲ್ದ ತೋರಿಸು. ಇದ್ರ ಮೇಲೆ ಪಪ್ಪೆಲ್ಲ ಹಾಕಿರ್ತಾರಲ್ವ, ಅದಿಲ್ವಾ?
ಪಪ್ಪಿರೋದೆಲ್ಲ ಇರಲಿಲ್ಲ, ಅದಕ್ಕೆ ಇದೆ ತಂದಿದ್ದು.
ಮೆತ್ತಗಿದೆ ತಿನ್ನೋಡು.
ಹಾಂ.
ಮೆತ್ತಗೆ ತಿನ್ನೋಡು.
ನಾನು ತಿನ್ನಲ್ಲ.
ಏಕೆ?
ಹಾಂ ಹಾಂ.
ಒಳ್ಳೇದಾಯ್ತು ಕೊಡು, ನನಗೆ ಕಮ್ಮಿ ಆಗುತ್ತೆ. ತಿಂದು ಸಮಾಧಾನ ಆಯಿತು. ಒನ್ ಪೀಸೇ ನಾನು ತಿಂದಿದ್ದು ಸಮಾಧಾನ ಆಯಿತು. ಸೊ ಕಿಚನೆಲ್ಲ ಇವಾಗ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ಪಾತ್ರೆ ಎಲ್ಲ ತೊಳೆದು ಜೋಡ್ಸೋಕ್ಕಾಗಲ್ಲ, ನಾನೆಲ್ಲ ಬಕೆಟಲ್ಲಿ ಹಾಕಿರ್ತೀನಿ. ಸೊ ಆಮೇಲೆ ಸ್ವಲ್ಪ ಹೊತ್ತು ನೀರೆಲ್ಲ ಇದಾದಮೇಲೆ ಜೋಡಿಸ್ಕೊಳ್ಳೋಣ ಅಂತ. ಸೊ ಸಂಜೆಗೆ ಇಲ್ಲಿ ಸ್ನ್ಯಾಕ್ಸ್ನ ಪ್ರಿಪೇರ್ ಮಾಡ್ತಿದ್ದೀವಿ. ಇದು next day vlog continuity. So next year day ಈವ್ನಿಂಗಿಗೆ ನಾವಿಲ್ಲಿ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡ್ತಿದ್ದೀವಿ. ಸೊ ಕಾರ್ನ್ ಸಲಾಡ್ ಅಂತಾರಲ್ಲ ಆ ಥರ ನಾನು ಕ್ರಿಸ್ಪಿ ಕಾರ್ನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಸೊ ಬೆಟರ್ ಕ್ರಿಸ್ಪಿ ಕಾರ್ನ್ ಬೇಡ, ಈ ಥರ ಸಲಾಡ್ ಥರ ಮಾಡೋಣ ಅಂತಂದ್ಬಿಟ್ಟು ಕಾರ್ನ್ ಮತ್ತು ಕ್ಯಾರೆಟ್, ಕುಕುಂಬರು ಅದೆಲ್ಲ ಸ್ವಲ್ಪ ಚಾಪ್ ಮಾಡಿಕೊಂಡು ಇಲ್ಲಿ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪ್ರಿಪೇರ್ ಮಾಡ್ತಾಯಿದ್ದೀವಿ ಅಂದರೆ ಭಾಸ್ಕರ್ ಮಾಡಿಕೊಡ್ತಾ ಇದ್ದಾರೆ. ಅದು ಹೇಗಾಗುತ್ತೆ ಅಂದರೆ, ಹಶ್ವಾಗೋಕ್ಕಿಂತ ಮುಂಚೆ ನಾನು ಅಡುಗೆ ಮಾಡಿ ಇಟ್ಕೊಂಬಿಟ್ರೆ ತಿನ್ನೋಕೆ ಕರೆಕ್ಟ್ ಆಗುತ್ತೆ. ತೀರಾ ಹಶ್ವಾದಾಗ ಹೋಗಿ ಅಡುಗೆ ಮಾಡ್ತೀನಿ ಅಂದರೆ ಪೇಷನ್ಸೇ ಹೊರ್ಟೋಗ್ಬಿಟ್ಟಿರುತ್ತೆ. ಸೊ ಎಷ್ಟೊಂದು ಜನಕ್ಕೆ ಈ ಥರ ಆಗುತ್ತೆ. ಸೊ ಆ ಟೈಮಲ್ಲೇ ಏನು ಮಾಡ್ತೀವಿ, ಹೇ ಆರ್ಡ್ರ್ ಮಾಡಿಬಿಡು ಏನಾದರೂ ಐದು ನಿಮಿಷ ಆರ್ಡ್ರ್ ಮಾಡಿ ಅದ್ರ ಬರೋದುವರೆಗೂ ಪೇಷನ್ಸು ಕಾಯೋಲ್ಲ. ಒಂದು ಫ್ಯೂ ಟೈಮ್ಸ್ ಸರಿ ನಡಿ ಆಚೆನೇ ಹೋಗ್ಬಿಟ್ಟು ತಿನ್ಕೊಂಬಂದ್ಬಿಡೋಣ ಹಂಗೆ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ನನಗೆ ಹಶ್ವಾಗುತ್ತೆ ಸಾಯಂಕಾಲ ಅಂತ ಅಂದ್ಬಿಟ್ಟು ಬೆಟರ್ ಇದನ್ನು ಏನಾದರೂ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ನಾನು ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಕಾರ್ನೆಲ್ಲ ಬಿಡಿಸ್ಕೊಡ್ತೀನಿ ಕೊಡು ಅಂತ ಅಂದ್ಬಿಟ್ಟು ನಾನು ಕಾರ್ನ್ ತೊಗೊಂಡೋಗಿ ಬಿಡಿಸ್ಕೊಂಡು ಬಂದು ಕೊಡ್ತಿದ್ದೀನಿ. ಸೊ ಭಾಸ್ಕರು ಮಿಕ್ಕಿದ್ದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಕಾರ್ನ್ ಬಿಡ್ಸೋಕ್ಕೆ ಬರ್ತಿಲ್ಲ, because ಅವ್ರಿಗೆ ನೇಲ್ಸ್ ಇಲ್ಲವಲ್ಲ, ಅಂದರೆ ಫುಲ್ ಅದು ಏನದು ಸ್ಮ್ಯಾಶ್ ಮಾಡಿಬಿಡ್ತಾ ಇದ್ದಾನೆ ಚಾಕುದಲ್ಲಿ ಇದು ಮಾಡ್ತಿದ್ದ. ಸೊ ಯಪ್ಪ ಸ್ವಾಮಿ ಹಂಗೆಲ್ಲ ಕೊಡು ಅಂತಂದ್ಬಿಟ್ಟು ನಾನು ತೊಗೊಂಡು ಅದನ್ನು ನೀಟಾಗಿ ಅದನ್ನು ಮಾಡ್ತಿದ್ದೆ. ಸೊ ನಾನೇನೇನೋ ಟ್ರಿಕ್ ಟ್ರೈ ಮಾಡಿದೆ, ಅರ್ಧ ಕಟ್ ಮಾಡಿಬಿಟ್ಟು ಅದನ್ನು ಬೇಕಂದರೆ ಬಿಡಿಸೋಣ ಅಂತಂದ್ಬಿಟ್ಟು ಆಮೇಲೆ ಒಂದೊಂದು ಕಟ್ಟಾಗಿರೋ ಪೀಚನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಮಾಡ್ಕೊಳ್ಳೋಣ ಅಂತ. ಸೊ ಫೈನಲಿ ಬಂತು ಅದು ಆ ಥರ ನೀಟಾಗಿ ಒಂದೊಂದೇ ಕುತ್ಕೊಂಡು ಬೇಯಿಸ್ಕೊಂಡೆ. ಸೊ ಚೆನ್ನಾಗಾಯಿತು. ಪೂರ್ತಿ ಕಾರ್ನ್ ಹಾಕಿಲ್ಲ, ಇಬ್ಬರಿಗೆ ಅಲ್ವಾ, ಸ್ವಲ್ಪ ಸ್ನ್ಯಾಕ್ಸ್ ಥರ ಆದರೆ ಸಾಕಾಗುತ್ತೆ ಅಂತಂದ್ಬಿಟ್ಟು ನಾನು ಬಿಡಿಸ್ಕೊಡ್ತಾ ಇದ್ದೀನಿ ಅವ್ರಿಗೆ. ಅವ್ರು ಮಿಕ್ಕಿದ್ದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೌತೆಕಾಯಿ, ಕ್ಯಾರೆಟು, ಮತ್ತು ಇದಕ್ಕೆ ಆನಿಯನ್ಸ್ ಬೇಕಾದರೂ ಹಾಕೋಬೋದು, ಗ್ರೇಪ್ಸು ಯಾವುದಿದ್ರೂ ನಿಮ್ಮ ಹತ್ರ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಸಿಂಪಲ್ಲಾಗಿ ಇರೋದ್ರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಈಗ ಅವರು ಚಾಪಿಂಗಲ್ಲಿ ಫೇಮಸ್ಸು, ಟಪ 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 ಅಂತ ಕಟ್ ಮಾಡಿಬಿಡ್ತಾರೆ ಬೇಗ ಬೇಗ. ಆಗೋದೇ ಗೊತ್ತಾಗಲ್ಲ ಕೆಲಸ. ಏನು ಗೊತ್ತಾ ಕೆಲಸ, ಗ್ಯಾಸ್ ಮುಂದೆ ನಿಂತ್ಕೊಂಡು ಅಡುಗೆ ಮಾಡಿಬಿಡೋದು ಈಸಿ. ಈ ಕಟ್ ಮಾಡ್ಕೊಳ್ಳೋದು, ಸೊಪ್ಪು ಬಿಡಿಸ್ಕೊಳ್ಳೋದು ಅದೇ ಟೈಮ್ ತುಂಬ ತೊಗೊಳ್ಳೋದು. ಮತ್ತು ಸೊಪ್ಪನ್ನು ತೊಳೆಯೋದು ಹೆವಿ ಟೈಮ್ ತೊಗೊಳುತ್ತೆ. ಸುಮ್ಮನೆ ಗ್ಯಾಸ್ ಮುಂದೆ ಈರುಳ್ಳಿ ಕಟ್ಟಾಗಿದೆ, ಈರುಳ್ಳಿ ಹಾಕು, ಟೊಮೆಟೊ ಆದರೆ ಟೊಮೆಟೊ ಹಾಕು, ಬೇಗ ಹಾಕ್ಬಿಟ್ಟು ಎಲ್ಲನೂ ಬಾಡಿಸ್ಬಿಡ್ಬೋದು, ಚಕ ಚಕ ಅಂತ ಕೆಲಸ ಆಗಿಬಿಡುತ್ತೆ. ಈ ಪ್ರಿಪ್ರೇಷನ್ ಇದೆಯಲ್ಲ ಅದೇ ಸ್ವಲ್ಪ ಟೈಮ್ ಹಿಡಿಯೋದು.
ಸೊ ಇಲ್ಲಿ ಭಾಸ್ಕರ್ ಎಲ್ಲ ಸಲಾಡ್ಗೆ ರೆಡಿ ಮಾಡ್ತಿದ್ದಾರೆ. ನಾನು ಒಂದು ಕಡೆ ಕಾರ್ನ್ ಬಿಡಿಸ್ಕೊಂಡಿದ್ದೆ. ನಮ್ಮಿಬ್ಬರು ಕಾಮಿಡಿ ಫೈಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಒಳ್ಳೆ ನಗು ಬಂತ ಎಲ್ರಿಗೂ. ಫಸ್ಟ್ ಟೈಮ್ ಒಂಥರ ಡಿಫ್ರೆಂಟಾಗಿ ಎಡಿಟ್ ಮಾಡಿದ್ದೆ, ವಿತ್ ಸೌಂಡ್ ಎಫೆಕ್ಟ್ಸ್ ಎಲ್ಲ ಹಾಕಿ ಒಂಥರ ಚೆನ್ನಾಗಂತ ಅನ್ನಿಸ್ತು. ಸೊ ಇಷ್ಟು ಕಾರ್ನ್ ತೊಗೊಂಡಿದ್ದೀವಿ, ಇಬ್ರಿಗೂ ಸಾಕಂತ. ಇನ್ನು ವೆಜಿಟೇಬಲ್ಸು ಅವೆಲ್ಲ ಆ್ಯಡ್ ಮಾಡಿದ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇಷ್ಟೇ ತೊಗೊಂಡ್ವಿ. ಸೌತೆಕಾಯಿನೂ ಎಳಿಯಾಗಿತ್ತು. ಮೀನ್ವೈಲ್ ನಾನು ಹೇಳೋದು ಮರ್ತಿದ್ದೆ, ಮಾವಿನಕಾಯಿ ಕೂಡ ಸ್ವಲ್ಪ ಹಾಕಿದ್ವಿ ಟ್ಯಾಂಗಿಗೆ, ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಈ ಥರ ಕಮರ್ಷಿಯಲ್ ಸ್ಟ್ರೀಟಲ್ಲಿ, ಕಮರ್ಷಿಯಲ್ ಸ್ಟ್ರೀಟಲ್ಲ ಅನಿಸುತ್ತೆ ಮೋಸ್ಟ್ಲಿ, ವಿ ವಿ ಪುರಂ ಅನಿಸುತ್ತೆ, ಫುಡ್ ಸ್ಟ್ರೀಟಲ್ಲಿ ತಿಂದಿದ್ದೆ. ಅಲ್ಲಿ ಕಾರ್ನ್ನ ಸುಡ್ತಾರೆ, ಸುಟ್ಟುಬಿಟ್ಟು ಅದನ್ನು ಬಿಡಿಸ್ಕೊಂಡು ಅದಕ್ಕೆ ಇದೆಲ್ಲ ಆ್ಯಡ್ ಮಾಡಿ ಕೊಡ್ತಾರೆ. ಅದು ಕೂಡ ಸಖತ್ತಾಗಿರತ್ತೆ. ಬಟ್ ನಾವಿಲ್ಲಿ ಸುಡಲಿಲ್ಲ, ಬೇಯಿಸ್ಕೊಂಡ್ವಿ. Because ಸುಟ್ಟಾಗ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತಲ್ಲ, ಆ ಥರ ಮಸಿ ಮಸಿ ಥರ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಬೇಯಿಸ್ಕೊಂಬಿಟ್ವಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡ್ವಿ. ನೀವು ಬೇಕಾದರೆ ಏನು ಬೇಕಾದರೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು ಅನಿಸುತ್ತೆ. ಇಷ್ಟೇ ತಿನ್ನಬೇಕು, ಇಷ್ಟೇ ಹಾಕೋಬೇಕು ಅನ್ನೋದೇನಿರಲ್ಲ. ಸೊ ಸ್ವಲ್ಪ ಮಾವಿನಕಾಯಿ ಕೂಡ ಕಟ್ ಮಾಡಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿನೇ ಹಾಕು ಮಾವಿನಕಾಯಿ ಅಂದೆ, ಬಟ್ ಇದ್ದಿದ್ದೇ ಅಷ್ಟು. ಬಟ್ ಈ ಕಡೆ ಪೋರ್ಷನ್ನು ಹಾಕ್ಕೋಬೋದಿತ್ತು. ಸೊ ಸ್ವಲ್ಪ ಟ್ಯಾಂಗಿ ಟ್ಯಾಂಗಿಯಾಗಿ ಚೆನ್ನಾಗಿತ್ತು, ಮೈಲ್ಡಾಗಿತ್ತು. ಆ್ಯಕ್ಚುಲಿ ಇಲ್ಲಿ ಪೊಮೊಗ್ರೆನೇಟು ಕೂಡ ಹಾಕ್ಕೊಳ್ತಾ ಇದ್ದಾರೆ. ಸೊ ಟೊಮ್ಯಾಟೊ, ಲೈಕ್ ಯಾರೋ ಬೆಲ್ ಪೆಪ್ಪರ್ಸ್ ತಿನ್ನೋರಿದ್ರೆ ಅದು, ಆಲಿವ್ಸು, ಯಾವುದು ಬೇಕಾದರೂ ಹಾಕೋಬೋದು ಅನಿಸುತ್ತೆ, ಟೇಸ್ಟಿಯಾಗಿರುತ್ತೆ ನಂಗಂತೂ ಗೊತ್ತಿರೋ ಥರ. ಸೊ ಕ್ಯಾರೆಟ್ನ ಇಲ್ಲಿ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ಸಣ್ಣದಾಗೆ, ಒಂದು ಅರ್ಧದಿಂದ ಒಂದು carrot, based on your wish, ನಿಮ್ಗೆ ಯಾವ್ದು ಎಷ್ಟೆಷ್ಟು ಬೇಕೋ ಅಷ್ಟು. ಸೊ ಕಾರ್ನ್ ಆಲ್ಮೋಸ್ಟ್ ಎಲ್ಲ ಫುಲ್ ಬಾಯ್ಲ್ ಆಗಿದೆ. ಸೊ ಈ ಕಡೆ ಎಲ್ಲ ಚಾಪಿಂಗ್ದು ಎಲ್ಲ ಕೂಡ ರೆಡಿ ಆಗಿದೆ. ಸ್ವಲ್ಪ ಕೊತ್ತಂಬರಿ, ಲಾಸ್ಟಲ್ಲಿ ನಿಂಬೆಹಣ್ಣು, ಉಪ್ಪು. ಮತ್ತು ನಾವಿಲ್ಲಿ ಸ್ವಲ್ಪ ಒರೆಗೆನೋ ಹಾಕೋಬೋದಿತ್ತು, ಬಟ್ ನಾನು ಒರೆಗೆನೋ ತಿನ್ನೋಂಗಿಲ್ಲ ಅಂತ ಒರೆಗೆನೋ ಹಾಕ್ಕೊಳ್ಳಿಲ್ಲ. ಚಿಲ್ಲಿ ಫ್ಲೇಕ್ಸ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಪೊಮೊಗ್ರೆನೇಟು ಬಿಡಿಸಿದ್ದಾರೆ.
ಇನ್ನೂ ಬೆಂದಿರಲ್ವ? ಬೆಂದಿರುತ್ತಮ್ಮ.
ಬೆಂದಿದೆಯಾ? ಇಲ್ಲ ಅಂತ ಯಾರು ಹೇಳಿದ್ರು?
ಕಾಮಿಡಿ ನನ್ನ ಹತ್ರನೇ. ಸೋಸು ಸ್ಟ್ರೈನರ್ ತಗೋ, ಸ್ಟ್ರೈನರ್ ತಗೊಳ್ಳೋ. ಅದಕ್ಕೆ ತಣ್ಣೀರು ಬಿಡ್ತಾ ಇದೆಯಲ್ಲ ಅಮ್ಮು.
ಹ್ಞೂ ನಮ್ಮ ಹಂಗೆ ಮಾಡಬೇಕದು.
ಏನೋ ಮಾಡಪ್ಪ. ಏಯ್, ಸ್ಟ್ರೈನರ್ ತಗೋ, ಮೇಲೆ ಇದೆ. ಹಾಂ, ಅದೇ. ದೊಡ್ಡವ್ರು ಹೇಳೋ ಮಾತು ಕೇಳಲ್ಲ.
ಅಲ್ಲಿ ಕಸ ಇದೆ ಅದಕ್ಕೆ.
ಕಸ ಎಲ್ಲ ಕಡೆ ಇರುತ್ತೆ.
ಇರೋ. ಹ್ಞೂ
ಸ್ವಲ್ಪ ಉಪ್ಪು ತಗೋ. ಉಪ್ಪು
ಹಾಕು ಫಸ್ಟ್ ಅದು. ಕೈ ಕೆಳಗೆ ಇಡ ಮಾಡು. ಒಳ್ಳೆ ಟೀ ಹಾಕ್ತಾರಲ್ಲ ಸೋಸೋರ್ ಥರ. ಕವರೊಳಗೆ ತಾನೇ ಅಮ್ಮ ಕಸ ಹಾಕ್ತಾರೆ, ಎಲ್ಲಮ್ಮ ಹಾಕ್ತಾ ಇದೆಯಾ?
ಎಲ್ಲ ಹಾಕಿದ್ವಿ.
ಅಲ್ಲೋಡ, ಅಲ್ಲಿ ಹಿಂದೆಗಡೆ ಒಂದು ಪೀಸ್.
ಹಾಂ, ಅದೊಂದೇ. ಅದೆಲ್ಲ ಅದನ್ನು ಮಾ ಬಂದೇ ಬರುತ್ತೆ ಅಂದರೆ ಅಯ್ಯೋ
ಉಪ್ಪೇ ಹಾಕಿಲ್ಲ.
ಹಾಕೋಣ.
ಹೊರಗೇನು ತಿನ್ನಂಗಿಲ್ಲ ನಾನು, ಚಿಲ್ಲಿ ಫ್ಲೇಕ್ಸ್ ತಿನ್ಬೋದು.
ಇದು ಮತ್ತೇನಕ್ಕೆ ತರಿಸಿದ್ರಿ ಅದು ಕಾಸು ಕೊಟ್ಟು?
ಅದು ಅವಾಗ ತರಿಸಿರೋದು.
ಹೇಳಿದ್ದು
ಸ್ವಲ್ಪ ಹಾಕು, ಖಾರ ಇದೆ.
ಸಾಕಾ?
ಹ್ಞೂ ಸಾಕು
ಹಾಂ, ಬಿದ್ದೇ ಇಲ್ಲ ಅಲ್ಲಿ.
ಸಾಕು ಬಿಡು. ತಗೊಬನ್ನಿ ಬೇಗ. ಯಾರಲ್ಲಿ ತಿಂದು ನೋಡಿ ನಮಗೆ ಕೊಡಿ, ಟೆಸ್ಟಿಂಗ್ ಆಗಬೇಕು.
ಹ್ಞೂ, ಚೆನ್ನಾಗಿದೆಯಾ?
ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ.
ಹಿಂಗೆಯಾ?
ಜಾಮೂನ್ ನಮ್ಮನೆಯನ್ಗಿರೋ ಜಾಮೂನ್ ಜಾಮೂನ್ ಇದು ಇಂಗ್ಲೀಷಲ್ಲಿ ಇದನ್ನು ಜಾಮೂನ್ ಅಂತಾರೆ.
ಹ್ಞೂ ಹೌದು,
ತಿನ್ನು ಬಾ.
ಹೋಗಿಲ್ಲ ಅಂದ್ರೆ ಅಲ್ಲಿ ಹೋಗಿ ಕೇಳೋಗು, ಏನು ಮಾತಾಡ್ತಾ ಇದ್ದೀರಾ ಏನು ಅಂತ.
ಏನಂತ? ಚೆನ್ನಾಗಿ ನಿದ್ದೆ ಆಯ್ತಲ್ಲ? ಕೂದಲು ಸರಿ ಮಾಡ್ಕೊ.
ಚೆನ್ನಾಗಿ ನಿದ್ದೆ ಮಾಡೋದು ನಾ ಇವಾಗ ಮಲಗಿದ್ದು.
ಯಾವಾಗ ಮಲ್ಕಿದ್ ನೀನು? ನಿನ್ನ ಮಖ ನೋಡಿದ್ರೆ ಗೊತ್ತಾಗ್ತಿದೆ ಯಾವ ಲೆವೆಲಲ್ಲಿ ನಿದ್ದೆ ತೆಗ್ದಿದ್ಯಾ ಅಂತ.
ಹಾಂ,
ನಾನು ಡಿಸ್ಟರ್ಬ್ ಮಾಡಿಲ್ಲ ಅಂದರೆ ಒಳ್ಳೆ ನಿದ್ದೆ ನಿನಗೆ ಅಲ್ಲ?
ಹ್ಞೂ,
ಏನೇ
ಡಿಸ್ಟರ್ಬ್ ಮಾಡೋಕ್ಕೆ ಅಲ್ವಾ ನೀನಿರೋದು?
ಊಟ
ಒಂದು, ಎರಡು. ಚೆನ್ನಾಗಿದೆಯಾ? ಮ್ಯಾಂಗೋ ಕಟ್ ಮಾಡಲಾ?
ಹ್ಮ್.
ಸೊ ಅವತ್ತಿನ ನೈಟಿಗೆ ಬೆಲ್ಜಿಯಂ ಚಾಕ್ಲೇಟ್ ಐಸ್ ಕ್ರೀಮ್ ಮತ್ತು ವೆನಿಲಾ ಐಸ್ ಕ್ರೀಮ್ನ ತೊಗೊಂಡು ಬಂದಿದ್ದರು. ಸೊ ಇಷ್ಟ ಅಂತ ಅಂದ್ಬಿಟ್ಟು ನಾನೇನು ಕೇಳಿಲ್ಲ, ಬಟ್ ಇಷ್ಟ ಅಂತ ಹೇಳಿ ತೊಗೊಂಡು ಬಂದರು. ಸೊ ನಾನು ಇಷ್ಟಪಟ್ಟು ತಿಂದರೆ ಸ್ವಲ್ಪ ಜಾಸ್ತಿ ತಿಂತೀನಿ, ಇಲ್ಲಾಂದರೆ ಇಲ್ಲ. ಸೊ ಸ್ವಲ್ಪ ನಾನು ತಿಂದೆ, ಸ್ವಲ್ಪ ಭಾಸ್ಕರ್ಗೆ ಕೊಟ್ಟೆ.
ಬರೀ ಐಸ್ ಕ್ರೀಮ್ ಮಾತ್ರ.
ಏನೇ ತರೋದು ನಾನು ಸ್ವಲ್ಪ ತಿನ್ನೋದು, ಆ್ಯಂಡ್ ಮಿಕ್ಕಿದ್ದು ಅವ್ನು ತಿನ್ನೋದು, ಅವ್ನ ಬೈಕೆ ತೀರಿಸ್ಕೊಳ್ಳೋದು ಅಲ್ವಾ?
ತಿನ್ಬಿಟ್ಟು ಲಾಸ್ಟಲ್ಲಿ ಕಪ್ ಕೊಟ್ಟಿದ್ಯಾ?
ಓ ಮಾಡಲಿಲ್ಲ ಅಷ್ಟೇ, ಪಾಪ ದೃಷ್ಟಿ ಆಗುತ್ತೆ ಅಂತ. ಆ ಕಪ್ ತುಂಬ ಇತ್ತು ಗೈಸ್, ನಾನು ಆವಾಗಲೇ ತೋರಿಸಿದ್ನ, ಎರಡು ಸ್ಕೂಪ್ ಇತ್ತು, ನಾನು ಅರ್ಧ ತಿಂದಿಟ್ಟೆ, ಅವ್ನು ಮಿಕ್ಕಿದ ಪೂರ್ತಿ ಅವನೇ ತಿಂದಿರೋದು. ಲುಕ್ಕು ಲುಕ್ಕು ಕೊಡ್ತೀಯ ಲುಕ್ಕು.
ಬಿಡಮ್ಮ, ನೀನು ಈ ಥರ ಮಾಡೋದು ಅದಕ್ಕೆ ಅದು ಹಂಗಾಗಿರೋದು.
ಎಲ್ಲ ರೀಪ್ಲೇಸ್ ಮಾಡಬೇಕು, ಬಾಕ್ಸಸ್ ಎಲ್ಲನೂ ಒಂಥರ ಆಗಿಬಿಟ್ಟಿದೆ.
ಹೌದು.
ನೀನು ಏನಿಲ್ಲ ಅಂದರೆ ಒಂದು ಐದು ಸಾವಿರ ಕೊಟ್ಟರೆ ಎಲ್ಲ ರೀಪ್ಲೇಸ್ ಮಾಡಿಬಿಡ್ತೀನಿ. ಕೊಡ್ತೀಯಾ?
ಆಯಿತು, ಬನ್ನಿ.
ಒಂದು ಐದು ಸಾವಿರ ಕೊಡ್ತೀಯಾ?
ಹಾಂ.
ನಿಜ? ನೀವು ನನ್ನ ಮುನ್ನೂರ ತೊಂಬತ್ತೊಂದು ಜನ ಸಬ್ಸ್ಕ್ರೈಬರ್ಸ್ ಸಾಕ್ಷಿ.
ಹ್ಞೂ.
Very comedy. ಇವಾಗ ಮಾತೆ ಬರ್ತಾಯಿಲ್ಲ? ನಾಳೆಯಿಂದ ಕೊಡ್ತೀಯ ಅಂತ ಹ್ಞೂ ಅಂದೆ.
ಇನ್ನೇನಾದ್ರು ಹೇಳೋದು? ಬನ್ನಿ, ಆಯಿತು.
ಎಲ್ಲಿಗೆ?
ಮಲ್ಕೊಳಲ್ವಾ? ಹನ್ನೊಂದುವರೆ ಆಗ್ತಾ ಇದೆ.
ಇವಾಗ ಗೊತ್ತಾಯ್ತಾ ಅದು ನಿಮಗೆ?
ಹಾಂ.
ಹ್ಞೂ ಕಳ್ಳು ಕಳ್ಳು ಬೇಕು.
ಬನ್ನಿ.
ನಡಿ, good night guys, meet you next vlog.
Good night guys.
Bye bye ಮಾಡಿಬಿಡು.
Bye bye.
Bye bye bye.